J H Kannada stories ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಅಜಾತಶತ್ರು ಎಂಬ ರಾಜನಿಗೆ ಜ್ಞಾನದ ಬೆಳಕು ಹೇಗಾಯಿತು ಎಂಬುದರ ಬಗ್ಗೆ ಒಂದು ಕತೆ. ಇದೇ ರೀತಿ ಕತೆಗಳನ್ನು ಕೇಳಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಸಹಾಯ ಆಗಲಿ. ಇದ್ರ ಬಗ್ಗೆ ಕೆಲವು ನೀತಿ ಕತೆಗಳನ್ನು ಹೇಳ್ತೀನಿ ನಾನು, ಹಾಗಾಗಿ ಎಲ್ರಿಗೂ ಶೇರ್ ಮಾಡಿ. ಗಂಗಾ ನದಿಯ ದಡದಲ್ಲಿ ಮಗಧ ಎಂಬ ಶಕ್ತಿಶಾಲಿ ರಾಜ್ಯವಿತ್ತು. ಈ ರಾಜ್ಯದಲ್ಲಿ ಮೂರನೇ ಚಕ್ರವರ್ತಿ ಅಜಾತಶತ್ರು ಆಳುತ್ತಿದ್ದನು. ಅವನ ತಂದೆ ಬಿಂಬಿಸಾರ. ಬಿಂಬಿಸಾರನ ಆಳ್ವಿಕೆಯಲ್ಲಿ ಆ ರಾಜ್ಯ ಶ್ರೀಮಂತವಾಗಿತ್ತು. ಆದರೆ ಅಜಾತಶತ್ರುವಿಗೆ ಒಂದು ದೊಡ್ಡ ಗೊಂದಲ ಇತ್ತು. ರಾಜ್ಯವನ್ನು ಬಲದಿಂದ ಆಳಬೇಕು ಅಥವಾ ಪ್ರಜಾಪ್ರಿಯನಾಗಿ ಆಳಬೇಕು, ಶಾಂತಿಯುತವಾಗಿ ಆಳಬೇಕು ಎಂಬುದು. ಅಜಾತಶತ್ರುವು ಯುದ್ಧ ಕೌಶಲ್ಯದಲ್ಲಿ ನಿರತನಾಗಿ ಇದ್ದನು. ಆದರೆ ಅವನ ಹೃದಯದಲ್ಲಿ ತಾನು ನಡೆಸಿದ ಕೆಲವು ಯುದ್ಧಗಳ ಬಗ್ಗೆ ಪಶ್ಚಾತ್ತಾಪವಿತ್ತು. ಅವನ ತಂದೆಯನ್ನು ಅವನು ಯುದ್ಧದಲ್ಲೇ ಕಳೆದುಕೊಂಡಿದ್ದ. ಅದಕ್ಕಾಗಿ ತುಂಬ ಚಿಂತಿತನಾಗಿದ್ದ. ಒಂದು ದಿನ ಪಕ್ಕದ ಕಾಶಿ ರಾಜ್ಯದ ರಾಜನು ಮಗಧದ ಮೇಲೆ ಆಕ್ರಮಣ ಮಾಡಲು ಸಜ್ಜಾಗಿದ್ದ. ಅವನು ತಕ್ಷಣವೇ ತನ್ನ ಮಂತ್ರಿಗಳನ್ನು ಕರೆದು ಕಾಶಿ ರಾಜ್ಯದ ಮೇಲೆ ಯುದ್ಧ ಮಾಡಲು ತಮ್ಮ ಮಂತ್ರಿಗಳನ್ನು ಕರೆದು ಸೈನಿಕರನ್ನು ಒಟ್ಟುಗೂಡಿಸಲು ಆಕ್ರಮಣ ಮಾಡಲು ಯೋಜನೆಗಳನ್ನು ಮಾಡಬೇಕು ಎಂದು ಹೇಳಿದ. ಆದರೆ ಮಂತ್ರಿ, ರಾಜರೇ, ಆ ಜನರು ನಮ್ಮ ಶತ್ರುಗಳಲ್ಲ, ಹಾಗಾಗಿ ನಾವು ಅವರನ್ನು ಶಾಂತಿಯುತವಾಗಿ ಇದಕ್ಕೆ ಒಂದು ಪರಿಹಾರವನ್ನು ಹುಡುಕಬೇಕಲ್ಲವೇ ಎಂದು ಹೇಳಿದ. ಆದರೆ ಮಹಾರಾಜ ಅದನ್ನು ಕೇಳಲು ಸಿದ್ಧನಿರಲಿಲ್ಲ. ರಾಜನಿಗೆ ಶಕ್ತಿ ಮತ್ತು ಬಲವೇ ಮುಖ್ಯ ಎಂಬ ಭ್ರಮೆಯಲ್ಲಿತ್ತು. ಆದರೆ ಹೃದಯದಲ್ಲಿ ಅನುಕಂಪವೂ ಇತ್ತು. ಹಾಗಾಗಿ ಆ ದಿನ ರಾತ್ರಿ ಆ ರಾಜರಿಗೆ ನಿದ್ರೆ ಹತ್ತಲಿಲ್ಲ. ಏನೋ ಶೂನ್ಯತೆಯ ಭಾವ ಕಾಡಿತ್ತು. ತಾನು ಯುದ್ಧ ಮಾಡಬೇಕೋ ಬೇಡವೋ ಎಂಬುದನ್ನು ಯೋಚಿಸುತ್ತಾ ಆ ದಿನ ರಾತ್ರಿಯೆಲ್ಲ ಕಳೆದರು. ನಿದ್ರೆ ಬರಲೇ ಇಲ್ಲ. ಹಾಗೆಯೇ ಬೆಳಕು ಹರಿಯಿತು. ಅವರು ಆಸ್ಥಾನದಲ್ಲಿದ್ದ ಕೆಲವು ಋಷಿ ಮುನಿಗಳನ್ನು ಭೇಟಿಯಾಗಲು ನಿರ್ಧರಿಸಿದರು. ಹಾಗೆ ಒಂದು ಹಾಗೆ ಅಜಾತಶತ್ರು ಋಷಿಗಳನ್ನು ಭೇಟಿಯಾಗಲು ಅವರ ಆಶ್ರಮಕ್ಕೆ ತೆರಳಿದರು. ಗುರುಗಳೇ, ನಾನು ರಾಜನಾಗಿದ್ದರೂ ನನ್ನ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ನಾನು ಪ್ರಭುತ್ವವನ್ನು ಬೆಳೆಸಬೇಕೋ ಅಥವಾ ಪ್ರಜಾಪ್ರಿಯನಾಗಿ ರಾಜ್ಯವನ್ನು ಆಳಬೇಕೋ ಎಂಬ ಗೊಂದಲದಲ್ಲಿದ್ದೇನೆ. ಅದಕ್ಕೆ ನಿಮ್ಮ ಸಲಹೆ ಬೇಕು ಎಂದು ಕೇಳಿದರು. ಅದಕ್ಕೆ ಬೋಧಿಸತ್ವ ಮುನಿಗಳು ನಗುತ್ತಾ ಉತ್ತರಿಸಿದರು, ಮಹಾರಾಜ, ಬಲವಂತದಿಂದ ಆಳಿದರೂ ಅದು ಶಾಶ್ವತವಲ್ಲ. ಪ್ರೀತಿ, ಧರ್ಮ ಮತ್ತು ಜ್ಞಾನವೇ ನಿಜವಾದ ಶಕ್ತಿ. ನಿಮ್ಮ ಪ್ರಜೆಯ ಮಾತನ್ನು ಕೇಳಿದಾಗ ಮಾತ್ರ ನಿಜವಾದ ಶಕ್ತಿ ಲಭ್ಯವಾಗುತ್ತದೆ ಎಂದು ಹೇಳಿದರು.
ಅವರ ಮಾತನ್ನು ಕೇಳಿದ ಅಜಾತಶತ್ರುವಿಗೆ ತಕ್ಷಣ ಅವರ ಮಾತು ಅರ್ಥ ಆಗಲಿಲ್ಲ. ಆದರೂ ಕೂಡ ಅವರು ರಾಜ್ಯಕ್ಕೆ ಮರಳಿ ಬಂದರು. ಅವರ ಮಾತನ್ನು ಕೇಳಿದ ಅವರ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ತೃಪ್ತಿ ಇತ್ತು, ಮನಸ್ಸಿನಲ್ಲಿ ಬದಲಾವಣೆ ಇತ್ತು. ಮರಳಿ ರಾಜ್ಯಕ್ಕೆ ಬಂದ ಅವರು ಕೂಡಲೇ ಹೊಸ ನಿರ್ಧಾರಗಳನ್ನು ತೆಗೆದುಕೊಂಡರು. ಪ್ರಜೆಗಳ ಮಾತನ್ನು ಕೇಳಲು ನಿರ್ಧರಿಸಿದರು. ಹಾಗೆ ಒಂದು ಸಭೆಯನ್ನು ಕರೆದರು. ಎಲ್ಲ ಪ್ರಜೆಗಳನ್ನು ಕರೆದು ಅವರ ತೊಂದರೆ ತೊಡಕುಗಳನ್ನು ಹೇಳಲು ಅವರಿಗೆ ಅನುಮತಿ ಕೊಟ್ಟರು. ಇದನ್ನು ನೋಡಿದ ಪ್ರಜೆಗಳಿಗೆ ತುಂಬ ಆಶ್ಚರ್ಯವಾಯಿತು, ಇದು ನಮ್ಮ ರಾಜರೇನಾ ಅಂತ. ಆದರೆ ತಮ್ಮ ತೊಡಕುಗಳನ್ನು ಹೇಳಲು ಅವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಳತೊಡಗಿದರು. ಪ್ರಭುಗಳೇ, ನಮ್ಮ ಬೆಳೆಗಳು ತುಂಬ ನಾಶವಾಗಿದೆ, ನಮಗೆ ತೆರಿಗೆಗಳು ತುಂಬ ಇದೆ, ನಮಗೆ ಫಸಲುಗಳು ಯಾವುದೂ ಕೈಗೆ ಸಿಗುತ್ತಿಲ್ಲ, ಆದರೂ ಕೂಡ ತೆರಿಗೆಗಳಿಂದ ನಮಗೆ ಅದನ್ನು ಕಟ್ಟಲು ತುಂಬ ಸಮಸ್ಯೆಯಾಗುತ್ತಿದೆ ಎಂದು ಒಬ್ಬ ಬ್ರಾಹ್ಮಣ ಎದ್ದು ನಿಂತು ಹೇಳಿದರು. ಹೀಗೆ ಒಬ್ಬೊಬ್ಬರು ಒಂದೊಂದು ಸಮಸ್ಯೆಗಳನ್ನು ಪ್ರಭುಗಳ ಮುಂದೆ ಇಟ್ಟರು. ಅದನ್ನು ಕೇಳಿದ ಮಹಾರಾಜರಿಗೆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ಒಂದು ಯೋಜನೆ ಮಾಡಿದರು. ಮತ್ತು ತೆರಿಗೆಗಳನ್ನು ಕಡಿಮೆ ಮಾಡಿದರು. ಜನರ ಹಿತಕ್ಕಾಗಿ ಏನು ಬೇಕೋ ಎಲ್ಲವನ್ನೂ ಅವರು ಮಾಡತೊಡಗಿದರು. ಇದರಿಂದ ಪ್ರಜೆಗಳಿಗೆ ತುಂಬ ಸಂತೋಷವಾಯಿತು. ಹೀಗೆ ಜನರ ಸುಖ ದುಃಖಗಳಲ್ಲಿ ಭಾಗಿಯಾಡು ಆಗುತ್ತಾ ತಮ್ಮ ಜೀವನವನ್ನು ಮುಂದೆ ಒಳ್ಳೆಯ ರಾಜನಾಗಿ ಜ್ಞಾನ ಮತ್ತು ಪ್ರೀತಿಯೇ ನಿಜವಾದ ಶಕ್ತಿ ಎಂದು ಅವರು ಅರಿತುಕೊಂಡರು. ಹೀಗೆ ಕಾಶಿ ರಾಜನನ್ನು ಕರೆದು ಸಂಧಾನ ಮಾಡಿಕೊಂಡರು. ಇದರಿಂದ ಎರಡೂ ರಾಜ್ಯದ ಜನರಿಗೆ ತುಂಬ ಸಂತೋಷವಾಯಿತು. ಹೀಗೆ ಅಜಾತಶತ್ರು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದರು. ಮುಂದೆ ಜನರ ಬೇಡಿಕೆಗಳನ್ನು ಈಡೇರಿಸುತ್ತಾ ಒಳ್ಳೆಯ ರೀತಿಯಲ್ಲಿ ರಾಜ್ಯಭಾರ ಮಾಡಿದರು. ಪ್ರಜೆಗಳ ಪ್ರೀತಿ ಗಳಿಸಿದರು. ಜ್ಞಾನ ಮತ್ತು ಪ್ರೀತಿಯೇ ನಿಜವಾದ ಶಕ್ತಿ ಎನ್ನುವುದನ್ನು ಅರಿತುಕೊಂಡರು. ಪ್ರಜೆಗಳನ್ನು ತಮ್ಮ ಪ್ರೀತಿಯ ಮಕ್ಕಳಂತೆ ನೋಡಿಕೊಂಡರು. ಇದರಿಂದ ಪ್ರಜೆಗಳಿಗೂ ತುಂಬ ಸಂತೋಷವಾಯಿತು. ಮುಂದೆ ಎಲ್ಲರೂ ಸುಖ ಸಂತೋಷದಿಂದ ಸಹಬಾಳ್ವೆಯಿಂದ ಜೀವನ ನಡೆಸಿದರು. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.